ಅಖಿಲ ಕರ್ನಾಟಕ ಗೃಹ ಕಾರ್ಮಿಕರ ವೃತ್ತಿ ಸಂಘಟನೆ, ಕರ್ನಾಟಕ ಗೃಹ ಕಾರ್ಮಿಕರ ಚಳುವಳಿ ಮತ್ತು Confederation of Free Trade Unions of India (CFTUI) ಇವರು ಒಂದಾಗಿ ಅಂತಾರಾಷ್ಟ್ರೀಯ ಗೃಹಕಾರ್ಮಿಕರ ದಿನವನ್ನು ಇಂದು ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸಿದರು. ಇದರ ಜೊತೆಗೆ ಗೃಹಕಾರ್ಮಿಕರಿಗೆ ಆಗುತ್ತಿರುವ ಶೋಷಣೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಿ ಗೃಹ ಕಾರ್ಮಿಕರಿಗೆ ನ್ಯಾಯ ದೊರಕಿಸುವುದು ನಮ್ಮ ಉದ್ದೇಶ ಎಂದು ತಿಳಿಸಿದರು. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಕಾರ್ಮಿಕರಲ್ಲಿ ಒಬ್ಬರು ಗೃಹ ಕಾರ್ಮಿಕರು. ಸಾಮಾಜಿಕ ಭದ್ರತೆಯಾದ ಪಿಎಫ್, ಎಸಿ, ಪಿಂಚಣಿ, ವೈದ್ಯಕೀಯ ವಿಮೆ, ಮಾತೃತ್ವ ಸೌಲಭ್ಯಗಳಿಂದ ಇವರು ವಂಚಿತರಾಗಿದ್ದಾರೆ. ಇವರಿಗೆ ಸಾಮಾಜಿಕ ರಕ್ಷಣೆ ನೀಡಿ ಅವರ ಜೀವನವನ್ನು ಉತ್ತಮಗೊಳಿಸಬೇಕು. ಹಾಗೇ ಗೃಹ ಕಾರ್ಮಿಕರಿಗೆ ನೀಡುವ ಸ್ಮಾರ್ಟ ಕಾರ್ಡ್ ಕೇವಲ ಗುರುತಿನ ಚೀಟಿಯಾಗಿ ಉಳಿಯದೆ ಅದರೊಂದಿಗೆ ಸೌಲಭ್ಯಗಳನ್ನು ನೀಡಬೇಕು. ಸರ್ವೆಸಾಮಾನ್ಯವಾಗಿ ಗೃಹಕಾರ್ಮಿಕರು ವಲಸೆ ಬಂದಿರುತ್ತಾರೆ ಇಲ್ಲವೇ ತುಂಬಾ ಹಿಂದುಳಿದವರಾಗಿದ್ದು ಮನೆ ಇರುವುದಿಲ್ಲ, ಆದ್ದರಿಂದ ಅವರಿಗೆ ವಸತಿ ಕಲ್ಪಿಸಬೇಕು. ಹಾಗೇ ಯೋಗ್ಯ ಕೆಲಸಕ್ಕೆ ಯೋಗ್ಯ ವೇತನ ನೀಡಿ ಅವರು ಒಳ್ಳೆಯ ಜೀವನ ನಡೆಸಲು ಅನುವು ಮಾಡಿಸಿ ಅವರೂ ಎಲ್ಲಾ ಕಾರ್ಮಿಕರಂತೆ ಸೌಲಭ್ಯಗಳನ್ನು ಪಡೆಯುವಂತಾಗಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ವಾರಕ್ಕೆ ಒಂದು, ವಾರಕ್ಕೆ ಒಂದು ಕನಿಷ್ಠ ವೇತನ. ನಾವು ಗುಲಾಮರಲ್ಲ, ನಾವು ಗುಲಾಮರಲ್ಲ, ನಾವು ಯಂತ್ರಗಳಲ್ಲ.
16ನೇ ತಾರೀಕು ಡೊಮೆಸ್ಟಿಕ್ ವರ್ಕ್ ಗೃಹ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಾವು ಈ ದಿನ ನಾವು ಗೃಹ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ ರ್ಯಾಲಿ ಮಾಡೋ ಮುಖಾಂತರ. ಇದು ವಿಶೇಷ, ಇದು ಲಾಭ ನಮ್ಗೆ ಏನಂದರೆ, ನಮಗೆ ಗೃಹ ಕಾರ್ಮಿಕರಿಗೆ ಹಕ್ಕುಗಳನ್ನ ಒದಗಿಸ್ಕೊಡ್ಬೇಕು. ಮೇಯ್ನಾಗಿ ನಮಗೆ ಸಪ್ರೇಟು ವೆಲ್ಫೇರ್ ಬೋರ್ಡ್ ಇಲ್ಲ, ವೆಲ್ಫೇರ್ ಬೋರ್ಡ್ ಮಾಡಬೇಕು. ಮತ್ತು ಅವ್ರಿಗೆ ನಮ್ಮ ಕಾನೂನಿಗೆ ನಮಗೆ ಡೊಮೆಸ್ಟಿಕ್ ವರ್ಕ್ಗಳಿಗೆ ಏನು ಬೇಡಿಕೆಗಳು ಬೇಕೋ ಅದನ್ನೆಲ್ಲ ಈಡೇರಿಸಬೇಕು. ಹಾಗಾಗಿ ನಾವು ಇಷ್ಟು ಜನ ಸೇರಿ ನಾವು ರ್ಯಾಲಿನ ಮಾಡ್ತಾ ಇದ್ದೀವಿ.
ನಮ್ದು ಗೃಹ ಕಾರ್ಮಿಕರ ಹೋರಾಟ ಇಂದಿಂದಲ್ಲ, ಇದು ತುಂಬಾ ವರ್ಷಗಳಿಂದ, 20-30 ವರ್ಷಗಳಿಂದ ಹೋರಾಟ. ಇಷ್ಟು ಹೋರಾಟ ಮಾಡಿದ್ರು ಕೂಡ ನಮ್ಮ ಗೃಹ ಕಾರ್ಮಿಕರಿಗೆ ಯಾವುದೇ ಥರದ ಬೆನಿಫಿಟ್ಸ್ ಇಲ್ಲಿ ತನಕ ಸಿಗಿಲ್ಲ. ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ, ಹೆಸರಿಗೆ ಮಾತ್ರ ಸ್ಮಾರ್ಟ್ ಕಾರ್ಡ್ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ಥರದ ಬೆನಿಫಿಟ್ಸ್ ಇಲ್ಲಿ ತನಕ ನಮ್ಮ ಕಾರ್ಮಿಕರಿಗೆ ತಲುಪಿಲ್ಲ. ಈ ಶ್ರಮ್ ಕಾರ್ಡ್ ಮಾಡಿ, ಈ ಶ್ರಮ್ ಕಾರ್ಡ್ ಮಾಡಿ ಅಂತಾರೆ. ಈ ಶ್ರಮ್ ಕಾರ್ಡ್ ಮಾಡಿದ್ರು ಕೂಡ ಇಲ್ಲಿ ತನಕ ಯಾರಿಗೂ ಬೆನಿಫಿಟ್ ಸಿಕ್ಕಿಲ್ಲ. ಸೊ ಸರ್ಕಾರಗಳು ಬರ್ತವೆ ಹೋಗ್ತವೆ, ಆಹ್ವಾನಗಳನ್ನ ಕೊಟ್ಟು ಹೋಗ್ತವೆ ಹೊರತು ಇಲ್ಲಿ ತನಕ ಯಾವುದೇ ಥರದ ನಮಗೆ ಬೆನಿಫಿಟ್ನ ಮಾಡಿಲ್ಲ. ಸೊ ಹಾಗಾಗಿ ನಮ್ಮ ಮೇನ್ ಬೇಡಿಕೆ ಬಂದು ILO convention 189C, ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಒಕ್ಕೂಟ ಇದೆ, ಅಲ್ಲಿ ಗೃಹ ಕಾರ್ಮಿಕರನ್ನ ಕಾರ್ಮಿಕರು ಅಂತ ಒಪ್ಕೊಳ್ಳೋ ತನಕ ನಮ್ಗೆ ಯಾವುದೇ ಬೆನಿಫಿಟ್ಸ್ ಇವರು ಕೊಡೋದಿಲ್ಲ. ಸುಮ್ಮನೆ ಬರ್ತಾರೆ, ನಾವು ಹೇಳಿದ ತಕ್ಷಣ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ. ಸೊ ಹಾಗೆ ನಮ್ಮ ಮೇನ್ ಬೇಡಿಕೆ ILO convention 189C ಏನಿದೆ, ಸೊ ಅದನ್ನ ಅನುಮೋದನೆ ಮಾಡಬೇಕು ನಮ್ಮ ಭಾರತ ಸರ್ಕಾರ. ಎರಡನೇದು ಬಂದ್ಬಿಟ್ಟು ನಮಗೆ ಸ್ಮಾರ್ಟ್ ಕಾರ್ಡ್ ಗುರುತಿನ ಚೀಟಿಯಾಗಿ ಇಟ್ಟಿದ್ದಾರೆ. ಅದಕ್ಕೆ ನಮಗೆ ಕೆಲವು ಸೌಲಭ್ಯಗಳು, ಅಟ್ಲೀಸ್ಟ್ ಎಜುಕೇಶನ್, ಹೆಲ್ತ್, ಈ ಥರದಕ್ಕಾದ್ರೂ ಒಂದು ಹೆಲ್ಪ್ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾವು ಎರಡನೇ ಬೇಡಿಕೆ ಇಡ್ತೀವಿ. ಮತ್ತೆ ನಮ್ಮ ಕನಿಷ್ಠ ವೇತನ ಇದೆ, ಕನಿಷ್ಠ ವೇತನ ಇದೆ ಅಂತಾರೆ. ನಾವು ನಗರ ಮಟ್ಟಕ್ಕೆ ಹೋದ್ರೆ ಕನಿಷ್ಠ ವೇತನ ಇದೆ, ಆದ್ರೆ ನಮ್ಮ ಗ್ರಾಮಾಂತರದಲ್ಲಿ ಬಂದ್ರೆ 800 ರೂಪಾಯಿ ಇಲ್ಲ 200 ರೂಪಾಯಿ ತನಕ ಕೆಲಸ ಮಾಡುವಂತ ಹೆಣ್ಮಕ್ಳು ಇಲ್ಲಿದ್ದಾರೆ. ಬರೀ ಊಟಕ್ಕೋಸ್ಕರ ಕೆಲಸ ಮಾಡುವಂತ ಹೆಣ್ಮಕ್ಳು ಕೂಡ ಇಲ್ಲಿದ್ದಾರೆ. ಸೊ ಹಾಗಾಗಿ ನಮಗೆ ಕನಿಷ್ಠ ವೇತನವನ್ನು ಏನ್ ನೀವು 1 ರೂಪಾಯಿ 2 ರೂಪಾಯಿ ವರ್ಷಕ್ಕೆ ಹೆಚ್ಚಿಸ್ತೀರಾ, ಅದು ಅಟ್ಲೀಸ್ಟ್ 15,000 ಮೇಲ್ಪಟ್ಟು ನಮ್ಮ ಗೃಹ ಕಾರ್ಮಿಕರಿಗೆ ಕೊಡಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ. ಮತ್ತೆ ಗೃಹ ಕಾರ್ಮಿಕರಿಗೆ ವಸತಿ, ತುಂಬಾ ಜನರಿಗೆ ಮನೆಗಳಿಲ್ಲ. ದೊಡ್ಡ ದೊಡ್ಡ ಸಾಹುಕಾರಗಳ ಮನೇಲಿ ಹೋಗಿ ನಾವು ಕೆಲಸ ಮಾಡುವಾಗ ನಾವು ಬಾಡಿಗೆ ಮನೇಲಿ ಇದ್ದು ಕೆಲಸ ಮಾಡಿ ಬಾಡಿಗೆ ಕಟ್ಟು ಮಕ್ಕಳಿಗೆ ಎಜುಕೇಶನ್ ಎಲ್ಲ ಕೊಟ್ಟು ನಾವು ತುಂಬಾ ಕಷ್ಟದಲ್ಲಿ ಇದು ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಕಾರ್ಮಿಕರಿಗೆ ವಸತಿ ಯೋಜನೆಯನ್ನ ಕಲ್ಪಿಸ್ಬೇಕು ಈ ಕಾರ್ಮಿಕರಿಗೆ ಅಂತೇಳಿ ನಾವು ಮೂರನೇದು ಬೇಡಿಕೆಗಳನ್ನ ನಾವು ಬೇಡ್ಕೊಂತ ಇದ್ದೀವಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ನಮ್ಮ ಗೃಹ ಕಾರ್ಮಿಕರು 60 ವರ್ಷ ಮೇಲ್ಪಟ್ಟವರು ಈ ಕಾರ್ಮಿಕರಾಗಿ ಗುರುತಿಸ್ತಾ ಇದ್ದಾರೆ. ಆದ್ರೆ ಆ 40 ವರ್ಷ ಮೇಲ್ಪಟ್ಟು ಯಾವುದೇ ತರದ ಕಾರ್ಮಿಕರಿಗೆ ಏನು ಗೌರ್ಮೆಂಟ್ ಇಂದ ಸೌಲಭ್ಯ ಇಲ್ಲ. 40 ವರ್ಷ ಆಯ್ತು ಅಂದ್ರೆ ಯಾವುದನ್ನು ಎನ್ರೋಲ್ ಕೂಡ ಮಾಡ್ಕೊಂತ ಇಲ್ಲ. ಸೊ ಹಾಗಾಗಿ 60 ವರ್ಷ ಮೇಲ್ಪಟ್ಟವ್ರನ್ನು ಕೂಡ ಕಾರ್ಮಿಕರು ಅಂತ ಗುರುತಿಸಿ ಅವರಿಗೆ ಕೆಲವು ಸೌಲಭ್ಯಗಳನ್ನ ಕಲ್ಪಿಸ್ಬೇಕು ವಯಸ್ಕರಿಗೆ ಅಂತೇಳಿ ನಾವು ಕೇಳ್ಕೊಂತ ಇದ್ದೀವಿ. ಇಷ್ಟು ನಮ್ಮ ಬೇಡಿಕೆ ಇದೆ. ನನ್ನ ಹೆಸರು ನಾಗಮ್ಮ ಅಂತ, ಕಾರ್ಯಕರ್ತರು.
Trade Unions of India ಇವರು ಒಂದಾಗಿ ಅಂತಾರಾಷ್ಟ್ರೀಯ ಗೃಹ ಕಾರ್ಮಿಕರ ದಿನವನ್ನು ಇಂದು ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸುತ್ತಿದ್ದೇವೆ. ಇದರ ಜೊತೆಗೆ ಗೃಹ ಕಾರ್ಮಿಕರಿಗೆ ಆಗುತ್ತಿರುವ ಶೋಷಣೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಿ ಗೃಹ ಕಾರ್ಮಿಕರಿಗೆ ನ್ಯಾಯ ದೊರಕಿಸುವುದು ಇವರ ಗುರಿ. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಗೃಹ ಕಾರ್ಮಿಕರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.